ಕನ್ನಡ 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 ಸರ್ವೇ ಗಜಸೇನೆಗೆ, ಸರ್ವೇ ಗಜಸೇನೆಗೆ, ಸರ್ವೇ ಗಜಸೇನೆಗೆ.
ಸರ್ವೇ ಗಜಸೇನೆಗೆ. ಕನ್ನಡ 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 ಕನ್ನಡ.
ಕನ್ನಡ ನಮ್ಮದ.
ಅಯ್ಯಯ್ಯೋ.
ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ.
ಸರ್ವೇ ಗಜಸೇನೆಗೆ, ಸರ್ವೇ ಗಜಸೇನೆಗೆ.
ಜಯವಾಗಲಿ. ಜಯವಾಗಲಿ. ಅನ್ಯಾಯ ಅನ್ಯಾಯ, ಅನ್ಯಾಯ ಅನ್ಯಾಯ, ಅನ್ಯಾಯ ಅನ್ಯಾಯ, ಅನ್ಯಾಯ ಅನ್ಯಾಯ.
ಅಯ್ಯಯ್ಯೋ ಅಯ್ಯಯ್ಯೋ.
ಕನ್ನಡ ಕನ್ನಡ.
ಬನ್ನಿ ನಮ್ಮ ಸಂಗಡ.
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 ಕರವೇ ಗಜಸೇನೆಗೆ ಕರವೇ ಗಜಸೇನೆಗೆ ಕರವೇ ಗಜಸೇನೆಗೆ.
ಜಯವಾಗಲಿ. ಜಯವಾಗಲಿ. ಬಂಧುಗಳೇ, ಕರ್ನಾಟಕ ರಕ್ಷಣಾ ವೇದಿಕೆ ಎಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಏನಪ್ಪಾ ಅಂದ್ರೆ, ಬೆಳಗಾವಿ ಬಾಳೆಕುಂದ್ರಿಯಲ್ಲಿ ಬಸ್ ನಿರ್ವಾಹಕ ಅಥವಾ ಚಾಲ ಕಂಡಕ್ಟರ್ನ ಕನ್ನಡ ಮಾತನಾಡು ಎಂದಿದ್ದಕ್ಕೆ ಆ, ಕನ್ನಡ ವಿರೋಧಿಗಳು ಮತ್ತು ಮರಾಠಿಗಳು ಆತನ ಮೇಲೆ ಹಿಗ್ಗಾಮುಗ್ಗವಾಗಿ ಹಲ್ಲೆ ಮಾಡಿದ್ದಾರೆ. ಆ ಆ ಘಟನೆಯನ್ನು ನಾವು ಅತಿ ತೀವ್ರವಾಗಿ ಖಂಡಿಸುತ್ತಿದ್ದೇವೆ. ಬಂಧುಗಳೇ, ಕರ್ನಾಟಕ ನಮ್ಮ ಭಾಗ, ಕರ್ನಾಟಕದ ಆ, ಹೃದಯ ಭಾಗ ಎಂದರೆ ಬೆಳಗಾವಿ. ಬೆಳಗಾವಿಯಲ್ಲಿ ಆ, ಪದೇ ಪದೇ ಎಂ ಇ ಎಸ್ ಪುಂಡ ಪುಂಡರು ಮತ್ತು ಕನ್ನಡದ ವಿರೋಧಿಗಳು ಪದೇ ಪದೇ ನಮ್ಮನ್ನು ಕೆಣಕುತ್ತಿದ್ದಾರೆ. ಆ ಎಂ ಇ ಎಸ್ ಪುಂಡರಿಗೆ ಮತ್ತು ನಾವು ಕನ್ನಡ ವಿರೋಧಿಗಳಿಗೆ ಒಂದು ಎಚ್ಚರಿಕೆ ಮಾತನ್ನು ನೀಡ್ತೇವೆ ನೀಡ್ತಾ ಇದ್ದೀವಿ. ಒಂದು ವೇಳೆ ನೀವು ಪದೇ ಪದೇ ನಮ್ಮನ್ನು ಕಾಲ್ ಜಗಳಕ್ಕೆ ಬರೋದ ಬರೋದೇ ಆದರೆ ಒಂದು ದಿನ ಫಿಕ್ಸ್ ಮಾಡಿರಿ. ನಾವು ನಾ- ನಮ್ಮ ಕರ ಕನ್ನಡಿಗರ ಪರವಾಗಿ ನಿಂತು ಹೋರಾಟ ಮಾಡಲು ಎನಿ ಟೈಮ್ ಸಿದ್ಧ ಸಿದ್ಧರಾಗಿದ್ದೀವಿ. ಆ ಕಾರಣಕ್ಕಾಗಿ ಬಂಧುಗಳೇ, ನಮ್ಮ ಕನ್ನಡಿಗರು ಮಹಾರಾಷ್ಟ್ರದಲ್ಲಿ ಎಲ್ಲ ರಾಜ್ಯಗಳಲ್ಲಿ ಆಯಾ ರಾಜ್ಯದ ಭಾಷಾಭಿಮಾನಕ್ಕೆ ಹೊಂದಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದಾರೆ. ಅದೇ ರೀತಿ ನೀವು ಕೂಡ ನಮ್ಮ ರಾಜ್ಯದಲ್ಲಿ ನಮ್ಮ ಕನ್ನಡ ಅಭಿಮಾನ ಭಾಷೆಯನ್ನು ಸ್ವೀಕಾರ ಮಾಡೋದಾದರೆ ಇರ್ರಿ, ಇಲ್ಲಾಂದ್ರೆ ನಿಮ್ಮ ಎಲ್ಲ ರಾಜ್ಯಗಳಿಗೆ ನೀವು ನಿಮ್ಮ ಗಂಟು ಮೂಟೆಗಳನ್ನು ಕಟ್ಟಿಕೊಂಡು ಹೋಗುವಂಥ ವ್ಯವಸ್ಥೆ ನಾವು ಮಾಡಿಕೊಡ್ತೀವಿ ಅಂತ ಹೇಳ ಹೇಳಕ್ಕೆ ಇಷ್ಟಪಡ್ತೀವಿ. ಅದೇ ರೀತಿ ಮುಂದಿನ ದಿನಮಾನಗಳಲ್ಲಿ ಎಲ್ಲೋ ಒಂದು ನಿಮ್ಮ ಮಹಾರಾಷ್ಟ್ರದ ಯಾವುದೋ ಒಂದು ಮೂಲೆಯಲ್ಲೋ ಕೊಂಪೆಯಲ್ಲಿಯೋ ನಮ್ಮ ಬಸ್ಗಳನ್ನು ತರಬಿ ಆ ಬಸ್ಗಳ ಕಂಡಕ್ಟರ್ಗೆ ಬಣ್ಣ ಹಚ್ಚೋದಾಗಿರ್ಬೋದು, ಹಾರ ಹಾಕೋದಾಗಿರ್ಬೋದು, ಇಂಥ ರಣ ಹಿಡಿತನ ಮಾಡಕ್ಕೆ ಹೋಗ್ಬೇಡ್ರಿ. ಆ ರಣ ಹಿಡಿತನ ಮಾಡೋದು ದೊಡ್ಡತನ ಅಲ್ಲ. ನಮ್ಮ ಮಹಾರಾಷ್ಟ್ರ ಬಸ್ ರಗಡ ಬಸ್ ಸಾಕಟ್ ಆಯ್ತು, ಅದನ್ನು ಬಂದ್ ಮಾಡೋದು ತರ್ಬೋದು ದೊಡ್ಡತನ ಅಲ್ಲ. ನಾವು ಸಹೋದರತೆಯಿಂದ ಬಾಳಬೇಕು, ಸಹೋದರತೆಯಿಂದ ಬೆಳಿಬೇಕು, ಎಲ್ಲರೂ ನಮ್ಮವರ ಅಂತ ನಾವು ಬಾ- ಮಾಡ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಒಂದೇ ಒಂದು ಮಾತು ಹೇಳ್ತೀವಿ, ನಮ್ಮ ರಾಜ್ಯದಲ್ಲಿ ಇರಬೇಕಾದ್ರೆ ನಮ್ಮ ಕರ್ನಾಟಕ ಎಲ್ಲ ಸಮಾಜದ ಜೊತೆ- ಜೊತೆಗೆ ಕನ್ನಡ ಭಾಷೆಯನ್ನು ಅಭಿಮಾನದ ಜೊತೆಗೆ ಎಲ್ಲರೂ ಸಹೋದರತೆಯಿಂದ ಬಾಳಿ ಬದುಕೋಣ ಎಂದು ಮಾತಾಡುತ್ತಾ, ಇದೇ ರೀತಿ ಒಂದು ಎರಡು ಮಾತನ್ನ ಅವಕಾಶ ಮಾಡುತ್ತೆ ಎಲ್ಲ ನನ್ನ ಕರವೇ ಬಂಧುಗಳಿಗೆ ಮತ್ತು ತಾಲೂಕು ಅಧ್ಯಕ್ಷ, ಉಪಾಧ್ಯಕ್ಷ, ಎಲ್ಲ ಪದಾಧಿಕಾರಿಗಳಿಗೆ ವಂದಿಸಿ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ವಿಷಯ ವಿಷಯ ಬಾಳೆಕುಂದ್ರಿ ಕನ್ನಡ ಮಾತನಾಡುವ ಎಂದಿದ್ದಕ್ಕೆ ಬೆಳಗಾವಿ ಭಾಗದ ಕನ್ನಡಿಗರು ಹಲ್ಲೆ ಮಾಡಿರುವುದು ಖಂಡಿಸಿ ಗಡಿಪಾರು ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ. ಮಾನ್ಯರೇ, ಈ ಮೂಲಕ ತಮಗೆ ನೀಡುವ ಪತ್ರವೇನ ಪತ್ರವೇನೆಂದರೆ ಬೆಳಗಾವಿ ಬಾಳೆಕುಂದ್ರಿಯಲ್ಲಿ ಕನ್ನಡ ಮಾತನಾಡುವ ಎಂದಿದ್ದಕ್ಕೆ ಬೆಳಗಾವಿ ಭಾಗದ ಮರಾಠಿಗರು ಬಸ್ ನಿರ್ವಾಹಕನ ಮೇಲೆ ಬ ಮನಸಿಚ್ಛೆ ಹಲ್ಲೆ ಮಾಡಿ ತನ್ನ ಮೊಮ್ಮಗಳ ವಯಸ್ಸಿನ ಹೆಣ್ಣು ಮಗುವನ್ನು ಕಡೆಯಿಂದ ಮಹಾದೇವಪ್ಪ ಹುಕ್ಕೇರಿ ಅವರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಿಸಿದ ಮರಾಠಿಗರತನವನ್ನು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಅತಿ ತೀವ್ರವಾಗಿ ಖಂಡಿಸುತ್ತದೆ. ಎಂಇಎಸ್ನವರು ಪದೇ ಪದೇ ನಮ್ಮ.